ಉತ್ತರ ದಿಕ್ಕಿನಲ್ಲಿ ನೀವು ಅದರ ಒಂದು ಹಂತವನ್ನು ಇಟ್ಕೊಂಡು ಅಲ್ಲಿಟ್ಟರೆ ಹಣ ಬರುತ್ತೆ. ನೈನ್ ನೈಂಟಿ ನೈನ್ ಪರ್ಸೆಂಟ್ ಯಾರಿಗೂ ನೈಋತ್ಯ ಭಾಗನ ಬಿಟ್ಟು ಜನ ಮನಸ್ಥಿತಿನ ಒಪ್ಪೋದಿಲ್ಲ. ಉತ್ತರಕ್ಕೆ ಇಕ್ಕಿರಬೇಕು. ಮನೆ ಬಾಗಿಲಿದೆಯಲ್ಲ, ಬಾಗಿಲ ಹತ್ರ ಬಂದು ನಾವು ದುಡ್ಡಿನ ವ್ಯವಹಾರ ಮಾಡಿದ್ರೆ ಜನಗಳು ಗೊತ್ತಾಗ್ಬಿಡುತ್ತೆ. ಜನಗಳಿಗೋಸ್ಕರ ಬದುಕುವಂಥ ಜನ ವಾಸ್ತು ಪ್ರಕಾರ ನೈಋತ್ಯದಲ್ಲಿ ಇಡಕ್ಕೆ ಹೋಗ್ತಾರೆ. ಅದು ನೈಋತ್ಯದಲ್ಲಿ ಲಕ್ಷ್ಮಿ ಇರೋದಿಲ್ಲ, ಅಲ್ಲಿ ಅದು ಒಪ್ಪಲಿಕ್ಕೆ ಆಗೋದಿಲ್ಲ. ನೀವು ಅಲ್ಲಿ ಇಡಿ, ಅದು ವರ್ಕ್ ಆಗಲ್ಲ.
ನೀವು ಖಂಡಿತವಾಗಿ ಹೇಳ್ತಾ ಇದ್ದೀರಾ, ಲಕ್ಷ್ಮೀ ಕುಬೇರರ ಸ್ಥಾನ ಅಂದ್ರೆ ಉತ್ತರ ದಿಕ್ಕು.
ಇಡಲೇ ಕುಬೇರನ ದಿಕ್ಕಿಯಲ್ಲಿ ಲಕ್ಷ್ಮಿಯನ್ನ ಕಾಲು ಮುರಿದು ಕುಬೇರ ಕೂರಿಸ್ಕೊಳ್ಳೋಂಥ ಜಾಗವೇ ಕುಬೇರ ದಿಕ್ಕು. ಲಕ್ಷ್ಮಿ ಕಾಲು ಮುರಿದು ಅಲ್ಲಿ ಕೂತಿರ್ಬೇಕು ಅಂದ್ರೆ ತಪ್ಪಾಗಿ ಪರಿಕಲ್ಪನೆ ಮಾಡಬಾರ್ದು. ಲಕ್ಷ್ಮಿ ಮನೆಯಿಂದ ಆಚೆ ಹೋಗ್ಬಾರ್ದು ಅನ್ನೋ ಉದ್ದೇಶದಲ್ಲೇ ಜನಗಳಿಗೆ ಮಾಹಿತಿನ ಆ ಒಂದು ಗಾದೆ ರೂಪದಲ್ಲಿ ಬಿಂಬಿಸುವಂತ ಕಾರ್ಯ ನಡ್ಕೊಂಡ್ಬಂದಿರೋದು. ನಮ್ಮ ವೀಕ್ಷಣೆ ಮಾಡಿ ನೀವು ಹೋಗು ಹೋಗುವಂಥ ದೇವಸ್ಥಾನಗಳಲ್ಲೂ ಸಹ ನಾನು ಹೇಳೋದು ಬೇಡ, ಅಲ್ಲಿರುವಂಥ ಪೆಟ್ಟಿಗೆಗಳನ್ನು ನೀವು ನೋಡ್ಕೊಳ್ಳಿ. ಪೆಟ್ಟಿಗೆಗಳು ಕಳ್ತನ ಆಗ್ತವೆ. ಕಾರಣ ಅದು ನಿಲ್ಲುವಂಥ ಜಾಗದಲ್ಲಿ ಇರುವುದಿಲ್ಲ. ಅದು ಎಲ್ಲಿರಬೇಕು ಸೀಮಿತವಾಗಿ, ಅಲ್ಲಿದ್ದರೆ ಹಣ ಆಚೆ ಹೋಗೋದಿಲ್ಲ ಅಂತ.